ನನ್ನ ಹೆಸರು Jagan Janson. ನಾನು US ಅಲ್ಲಿ ವಾಸ ಮಾಡುತ್ತಿದ್ದೇನೆ. ಒರಿಜಿನಲ್ ಆಗಿ ನಾವು ಶ್ರೀಲಂಕಾಗೆ ಸೇರಿದವರು. ಯುದ್ಧದ ವೇಳೆಯಲ್ಲಿ ನಾವು ಫ್ಯಾಮಿಲಿಯಾಗಿ ಇಲ್ಲಿ ಬಂದು ಸೆಟ್ಲ್ ಆಗಿ ನನ್ನ ಹೈಯರ್ ಎಜುಕೇಷನ್ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ. ನನಗೆ 25 ವರ್ಷ. ಮನೆಯಲ್ಲಿ ನಾನು, ತಾಯಿ, ತಂಗಿ, ಇಬ್ಬರು ತಮ್ಮಂದಿರಿದ್ದಾರೆ. ನಾನು ದೇವರನ್ನು ಅರಿಯುವ ಮುನ್ನ ತುಂಬ ಪಾಪ ಮಾಡ್ತಿದ್ದೆ. ನಾನು ಆಸ್ಟ್ರೋಫಿಸಿಕ್ಸ್ ಓದುತ್ತಿರಬೇಕಾದ್ರೆ, ಇನ್ನೂ ಜಾಸ್ತಿ ಓದ್ತಾ ಇರಬೇಕಾದ್ರೆ ನಾನು ದೇವ್ರ ಮೇಲಿರೋ ನಂಬಿಕೆನೇ ಕಳ್ಕೊಂಡೆ. ಅದರಿಂದ ದೇವರೇ ಇಲ್ಲ ಅಂತ, ಮನುಷ್ಯ ತಾನೇ ಉಂಟಾದನೆಂದು ಡಾರ್ವಿನ್ಸ್ ಥಿಯರಿನೇ ನಿಜ ಅಂತ ಅಂದ್ಕೊಂಡಿದ್ದೆ. ನನಗೆ 16 ವರ್ಷ ಆದಾಗ ಕೆಟ್ಟ ಸ್ನೇಹಿತರ ಸಹವಾಸ ಮಾಡಿದೆ. ಗಂಜಾ, ಅಬೀನ್, ಕೊಕ್ಕೇನ್, LSD ಮಾತ್ರೆಗಳು, ಅದಾದಮೇಲೆ ವಿಧ ವಿಧವಾದ ಸಿರಪ್ಗಳು, ಮಾತ್ರೆಗಳು ತಗೊಳ್ಳೋಕ್ಕೆ ಶುರು ಮಾಡಿದೆ. ಸ್ವಲ್ಪ ದಿವಸದಲ್ಲಿ ಅದಕ್ಕೆ ನಾನು ಗುಲಾಮ ಆದೆ. ಮತ್ತೆ ಮತ್ತೆ ನಾನು ಗಂಜಾ ಹೊಡಿತಾನೇ ಇರಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಸಂಪಾದನೆ ಮಾಡೋಕ್ಕೆ ಶುರು ಮಾಡಿದೆ. ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡುತ್ತಾ ಸ್ಕೂಲ್ಗೂ ಹೋಗ್ತಿದ್ದೆ. ಒಂದು ಕಡೆ ಕಾಲೇಜ್ಗೆ ಹೋಗ್ತಿದ್ದೆ, ಇನ್ನೊಂದು ಕಡೆ ನಾನು ಮಸ್ತಾಗಿ ಜೀವಿಸಬೇಕು ಅಂತ ಅಂದ್ಕೊಂಡು ನಾನು ಕಳ್ತನ ಮಾಡೋಕ್ಕೂ ಶುರು ಮಾಡಿಬಿಟ್ಟೆ. ಒಟ್ಟಿನಲ್ಲಿ ಸೂಪರಾಗಿ ಲೈಫ್ ಎಂಜಾಯ್ ಮಾಡಬೇಕು. ಗಾಡಿಗಳನ್ನ ಅಡ್ಡ ಹಾಕಿ ರೋಲ್ ಕಾಲ್ ಮಾಡೋದು, ಅಂಗಡಿಗಳಿಗೆ ನುಗ್ಗೋದು, ಮನೆಗಳಿಗೆ ನುಗ್ಗೋದು, ಈ ಥರ ಕಳ್ತನ ಮಾಡೋಕ್ಕೆ ಶುರು ಮಾಡಿದೆ. ಮೇಲೂ ಮೇಲೂ ಪಾಪ ಮಾಡೋಕ್ಕೆ ಶುರು ಮಾಡಿದೆ. ಅದು ಮಾತ್ರವಲ್ಲದೆ ನಾನು ರೌಡೀಸ್ಗಳ ಜೊತೆ ಸೇರಿಕೊಂಡು ಗನ್ಸ್ ಇಟ್ಕೊಳ್ಳೋದು, ಗನ್ಸ್ ಮಾರೋದು, ಗನ್ಸ್ನ ಇಟ್ಕೊಂಡು ಸಪ್ಲೈ ಮಾಡೋದು, ಅದು ಮಾತ್ರವಲ್ಲದೆ ಕ್ರೆಡಿಟ್ ಕಾರ್ಡ್ ಸ್ಕ್ಯಾಮ್, ಆನ್ಲೈನಲ್ಲಿ ಸ್ಕ್ಯಾಮ್, ಈ ಥರ ತುಂಬ ಜನರಿಗೆ ನಾನು ಮೋಸ ಮಾಡಿ ತುಂಬ ಹಣ ಸಂಪಾದನೆ ಮಾಡಿ ಒಂದು ದೊಡ್ಡ ರೌಡಿನೇ ಆಗೋದೆ. ಬೆದರಿಕೆ ಹಾಕೋದು, ಇನ್ನು ಹೇಳ್ತಿದ್ರೆ ಹೇಳ್ತಾನೆ ಇರ್ಬೋದು, ಅಷ್ಟೊಂದು ಪಾಪ ಮಾಡಿದ್ದೀನಿ. ಈ ಥರ ಎಲ್ಲ ಪಾಪವನ್ನು ನಾನು ಧೈರ್ಯವಾಗಿ ಯಾವುದಕ್ಕೂ ಯೋಚನೆ ಮಾಡದೆ, ಯಾರಿಗೂ ಭಯಪಡದೆ ನಾನು ಧೈರ್ಯವಾಗಿ ಪಾಪ ಮಾಡುತ್ತಾ ಬಂದೆ. ನನ್ನನ್ನು ಯಾರು ಕೇಳಬೇಕಂತ ನಾನು ಆರಾಮಾಗಿದ್ದೆ. ಆದರೆ ಅಕ್ಟೋಬರ್ ತಿಂಗಳಲ್ಲಿ 2019 ಅಕ್ಟೋಬರ್ 22ನೇ ತಾರೀಕು ನಾನು ರಾತ್ರಿ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನಾನು ಕಾರಲ್ಲಿ ಕೂತ್ಕೊಂಡು ಗಂಜಾ ಹೊಡಿಬೇಕಂತ ತಯಾರು ಮಾಡ್ತಿರುವಾಗ ಆ ಗಂಜಾನ ಕೈಯಲ್ಲಿಟ್ಕೊಂಡು ರೋಲ್ ಮಾಡ್ತಿದ್ದೆ. ಆಗ ಮೊಬೈಲಲ್ಲಿ ಒಂದು ಯೂಟ್ಯೂಬ್ ವೀಡಿಯೋ ಬಂತು. ಮನ ತಿರುಗ್ರಿ, ಪಾಪ ಮಾಡಬೇಡ್ರಿ ಅಂತ ಯೂಟ್ಯೂಬ್ನಲ್ಲಿ ಸಹೋದರ ಮೋಹನ್ ಸಿ ಲಾಸಸ್ ಅವರು ಮೆಸೇಜ್ ಕೊಡೋದನ್ನ ನೋಡಿ ತುಂಬ ಕೋಪ ಬಂತು. ಆ ವಿಡಿಯೋ ನೋಡೋಕ್ಕೆ ಶುರು ಮಾಡೋದ್ರಿಂದ ಯಾರೋ ನನ್ನ ಹತ್ರ ಬಂದು ಏನೋ ಆ ಒಂದು ಬದಲಾವಣೆ ಮಾಡ್ದಂಗಿತ್ತು. ಅವರು ಬೈಬಲ್ನ ಒಂದೊಂದು ವಾಕ್ಯವನ್ನು ವಿವರಿಸ್ತಾ ವಿವರಿಸ್ತಾ ಹೇಳುತ್ತಿರುವಾಗ ಯಾರೋ ಒಬ್ಬರು ದೊಡ್ಡ ಈಟಿಯಿಂದ ನನ್ನ ಹೃದಯಕ್ಕೆ ತಿವಿದಂಗಿತ್ತು. ನನಗೆ ಹೃದಯನೇ ನಿಂತೋದಂಗಾಯಿತು. ಯಾಕಂದರೆ ಒಬ್ಬ ವ್ಯಕ್ತಿ ಮಾತಾಡಬೇಕಾದ್ರೆ ಈ ರೀತಿಯಾದ ಒಂದು ವಾಕ್ಯ, ಒಂದು ವಚನ ಒಬ್ಬ ವ್ಯಕ್ತಿಯನ್ನು ಹರ್ಟ್ ಮಾಡುತ್ತೆ ಅನ್ನೋ ಎಕ್ಸ್ಪೀರಿಯನ್ಸ್ ಅದೇನೇ ಮೊದಲನೇ ಬಾರಿ. ಆಗ ಅವರು ಹೇಳಿದ ಒಂದೊಂದು ಮಾತು ನನ್ನ ಹೃದಯವನ್ನು ಸೀಳಿಕೊಂಡೇ ಹೋಯಿತು. ಆಗ ಒಂದು ಮಾತು ಹೇಳಿದ್ರು, ಯವನಸ್ಥನೇ, ನೀನು ದೇವರೇ ಇಲ್ಲ ಅಂತ ಬಾಳಕ್ಕಾಗುತ್ತಾ? ನೀನು ಮಾಡುವ ಎಲ್ಲ ಕಾರ್ಯಕ್ಕೆ ಲೆಕ್ಕ ಒಪ್ಪಿಸ್ಬೇಕಂತ ಹೇಳಿದ್ರು. ಆಗ ನನಗೆ ತಲೆ ಮೇಲೆ ದೊಡ್ಡ ಕಲ್ಲು ಎತ್ತಾಕ್ದಂಗಾಯಿತು.
ಹಾಗಾದರೆ ದೇವರು ನಿಜವಾಗ್ಲೂ ಇದ್ದಾರಾ? ಏಸಪ್ಪ ನಿಜವಾಗ್ಲೂ ಇದ್ದಾರಾ? ನ್ಯಾಯ ತೀರ್ಪು ಅಂತ ಒಂದು ದಿನ ಇದೆಯಾ? ಆ ದಿನದಲ್ಲಿ ನಾವೆಲ್ಲರೂ ಲೆಕ್ಕ ಒಪ್ಪಿಸ್ಬೇಕಾ ಅಂತ ಒಂದು ದಿನ ಬರುತ್ತಾ ಅಂತ ಬಹಳ ಯೋಚನೆ ಮಾಡಿದೆ. ಆಗ ಸಹೋದರರು ಹೇಳಿದ್ರು, ನಿನ್ನಲ್ಲಿ ಪಾಪವಿದ್ದರೆ ಕರ್ತನು ಅದನ್ನು ಕ್ಷಮಿಸುತ್ತಾನೆ, ನಿನ್ನ ಕಟ್ಟುಗಳಿಂದ ಬಿಡಿಸ್ತಾರೆ ಅಂತ ಹೇಳಿದ್ರು. ನಾನು ಆವಾಗಲೇ ಪ್ರೇಯರ್ ಸ್ಟಾರ್ಟ್ ಮಾಡಿದೆ. ಇಲ್ಲಿ ವಿಂಟರ್ ಸೀಸನ್, ಹಿಮ ಬೀಳ್ತಿತ್ತು. ನಾನು ಕಾರೊಳಗಡೆ ಕೂತ್ಕೊಂಡೇ ಪ್ರಾರ್ಥನೆ ಸ್ಟಾರ್ಟ್ ಮಾಡಿದೆ. 45 ನಿಮಿಷ ಹಿಡೀತು ನನ್ನ ಪಾಪವನ್ನು ಎಲ್ಲ ಅರಿಕೆ ಮಾಡಿ ಹೇಳುವಾಗ. ನಾನು ಒಂದು ಹೇಳಕ್ಕೆ ಶುರು ಮಾಡಿದ ಕೂಡಲೇ ಪವಿತ್ರಾತ್ಮ ನನಗೆ ಜ್ಞಾಪಿಸಿ ಜ್ಞಾಪಿಸಿ ಒಂದೊಂದಾಗಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಪಾಪದಿಂದ ಕ್ಷಮಾಪಣೆ ಮಾತ್ರ ಕೇಳಲಿಲ್ಲ, ಪಾಪದಿಂದ ಬಿಡುಗಡೆ ಬೇಕು ದೇವರೇ. ಇವರು ಹೇಳ್ತಿದ್ದಾರೆ ನೀವೇ ನಿಜವಾದ ದೇವರು, ಇವರ ಮೂಲಕ ನೀವು ಮಾತನಾಡುತ್ತಿರುವ ಮಾತುಗಳು ನನ್ನ ಒಳಗಡೆ ಏನೋ ಒಂದು ಬದಲಾವಣೆ ಉಂಟಾಗ್ತಿದೆ, ಅದು ಅನುಭವಕ್ಕೆ ಬರುತ್ತಿದೆ, ಬಿಡುಗಡೆ ಕೂಡಿ ಅದರಿಂದ. ಆ ರೀತಿ ಪ್ರಾರ್ಥನೆ ಮಾಡುತ್ತಿರುವಾಗ ತಕ್ಷಣ ಒಂದು ಆಕಾಶದಿಂದ ಬೆಂಕಿಮಯವಾದ ಅಗ್ನಿಸ್ತಂಭ ಇಳಿಯಿತು. ಅದನ್ನು ನೋಡಿ ನಾನು ತುಂಬ ಹೆದರ್ಕೊಂಡೆ. ಆಗ ಆಕಾಶದಿಂದ ಬಂದಂಥ ಬೆಂಕಿಯ ಸ್ತಂಭ ನನ್ನ ತಲೆ ಮೇಲೆ ನಿಂತಿತ್ತು. ಅದರಿಂದ ಒಂದು ಶಬ್ದ ಕೇಳಿಸ್ತು. ಆ ಶಬ್ದ ಏನಂದರೆ, ನಾನು ನಿನ್ನ ಪಾಪಗಳನ್ನು ಕ್ಷಮಿಸಿದ್ದೇನೆ, ಇನ್ಮುಂದೆ ನಿನ್ನ ಪಾಪ ಮಾಡಬೇಡ ಅಂತ. ಆ ನಿಮಿಷವೇ, ಆ ಸೆಕೆಂಡೇ ಅರ್ಥ ಮಾಡಿಕೊಂಡೆ ಯೇಸು ಕ್ರಿಸ್ತನು ಯಾರು ಅಂತ. ಇದೆಲ್ಲ ನಡೆದಾದ್ಮೇಲೆ ಮಾರನೇ ದಿನ ಮತ್ತೆ ಮತ್ತೆ ನಿನ್ನೆ ರಾತ್ರಿ ಏನಾಯಿತು ಅಂತ ಯೋಚನೆ ಮಾಡ್ತಾನೇ ಇದ್ದೆ. ನನಗೆ ನನ್ನೊಳಗೆ ಒಂದು ಬದಲಾವಣೆ ಬಂತು. ನನಗೆ ಆ ಹಳೆಯ ಪಾಪ ಮಾಡಲೇಬಾರ್ದು ಅಂತ. ಫ್ರೆಂಡ್ಸ್ ಜೊತೆ ಹೋಗಿ ಮೋಜು ಮಸ್ತಿ ಮಾಡೋಕ್ಕೆ ನನಗೆ ಅನಿಸ್ಲೇ ಇಲ್ಲ. ಆವಾಗ ತೀರ್ಮಾನ ಮಾಡಿದೆ, ಇನ್ಮುಂದೆ ಬದುಕಿದ್ರೆ ಯೇಸುಗಾಗಿ ಮಾತ್ರ ಅಂತ, ಇಲ್ಲಾಂದರೆ ಬದುಕಿರೋದೇ ವೇಸ್ಟ್ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನೊಂದು 3 ತಿಂಗಳು ರೂಮಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡಲು ಶುರು ಮಾಡಿದೆ. ಮುಂಜಾನೆ 5 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡಿದೆ, ಅದು ಸಾಲಿಲ್ಲ. 4 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡಿದೆ, ಅದು ಸಾಲಿಲ್ಲ. 3 ಗಂಟೆಗೆ ಎದ್ದು ಪ್ರಾರ್ಥನೆ ಮಾಡಿದೆ, ಅದು ಕೂಡ ಸಾಲಿಲ್ಲ. ರಾತ್ರಿ ಮಲಗಕ್ಕೆ ಹೋದ್ರೆ ಬೆಳಗ್ಗೆ ಯಾವಾಗಪ್ಪ ಆಗುತ್ತೆ ಪ್ರಾರ್ಥನೆ ಮಾಡಬೇಕು ಅಂತ ಕಾಯ್ತಿದ್ದೆ. ವಾರದಲ್ಲಿ 2 ದಿನ ಉಪವಾಸ ಪ್ರಾರ್ಥನೆ ಮಾಡ್ತಿದ್ದೆ. ಟೈಮ್ ಇದ್ರೆ 3 ದಿವಸನೂ ಪ್ರಾರ್ಥನೆ ಮಾಡ್ತಿದ್ದೆ. ಆ ರೀತಿ ಕಾಯ್ತಿರ್ಬೇಕಾದ್ರೆ ದೇವ್ರಿಗೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಏನಾದರೂ ಅಲ್ಲ, ದೇವರು ಬಯಸಿದ್ದನ್ನೇ ಮಾಡಿದ್ರೆ ಮಾತ್ರ ಪರಲೋಕ ಹೋಗ್ತೀವಿ ಅಂತ ಅರ್ಥ ಮಾಡಿಕೊಂಡೆ. ಬ್ರದರ್ ಮೋಹನ್ ಸಿ ಲಾಜರಸ್ ಅವರ ವಿಡಿಯೋಗಳನ್ನು, ಬ್ರದರ್ ವಿನ್ಸೆಂಟ್ ಸೆಲ್ವಕುಮಾರ್ ಅವರ ವಿಡಿಯೋಗಳನ್ನು ನೋಡಲು ಶುರು ಮಾಡಿದೆ. ಅವರ ಪ್ರಾರ್ಥನಾ ಕೂಟಗಳಲ್ಲಿ ಲೈವ್ ಆಗಿ ಭಾಗವಹಿಸುವುದಕ್ಕೆ ಆರಂಭಿಸಿದೆ. ಆಗ ಹೇಳಿದ್ರು, ದೇಶದ ಮೇಲೆ ಒಂದು ಉಜ್ಜೀವನ ಬರುತ್ತೆ, ಬೈಬಲಲ್ಲಿದೆ. ಅವೆಲ್ಲವನ್ನ ಅವರು ಆಧಾರ ಸಮೇತವಾಗಿ ತೋರಿಸಿದ್ರು. ಅವರು ಹೇಳುವುದನ್ನು ನಡೆಯುವುದನ್ನು ಗಮನಿಸಿ ನೋಡಬೇಕಾದ್ರೆ ನಾನು ಕನ್ಫರ್ಮ್ ಮಾಡ್ಕೊಂಡೆ, ಇದೆಲ್ಲ ಸತ್ಯ, ಇದೇ ಕಡೆಯ ಕಾಲ, ದೇವರು ಬೇಗ ಬರಲಿದ್ದಾರೆ, ಇದೇ ಕಡೆಯ ಕಾಲ ಎಂದು ಅರಿತು ನಾನು ಉಜ್ಜೀವನಕ್ಕಾಗಿ ಹೆಚ್ಚಾಗಿ ಪ್ರಾರ್ಥನೆ ಮಾಡಿದೆ. ಹೇಗಾದರೂ ಮಾಡಿ ಎಲ್ಲರಿಗೂ ಯೇಸು ಬಗ್ಗೆ ತಿಳಿಸಬೇಕೆಂದು ಆಸೆಪಟ್ಟೆ. ನಾನು ಯೇಸು ಬಗ್ಗೆ ನೋಡುವ ಪ್ರತಿಯೊಬ್ಬರಿಗೂ ನಾನು ಹೇಳ್ಬೇಕಂತ ಆಸೆಪಟ್ಟೆ. ಕರಪತ್ರ ಕೊಟ್ಟೆ. ರೋಡಲ್ಲಿ ಹೋಗಿ ಪೋಸ್ಟರ್ ಅಂಟಿಸೋದು, ಪೊಲೀಸ್ ಅವರು ಕೂಡ ನಮಗೆ ವಾರ್ನಿಂಗ್ ಮಾಡ್ತಾರೆ ಈ ಥರ ಎಲ್ಲ ಅಂಟಿಸ್ಬಾರ್ದು ಅಂತ. ಆದರೂ ಕೂಡ ಸುವಾರ್ತೆ ಸಾರಬೇಕು ಅಂತ ಎಲ್ಲ ಮಾಡಿದ್ದೀನಿ. ಅವರ ಕುರಿತಾಗಿ ನಂಗೆ ಚಿಂತೆನೂ ಇಲ್ಲ, ಭಯನೂ ಇಲ್ಲ. ಯಾಕಂದರೆ ನನ್ನ ಜೊತೆ ಯೇಸು ಇದ್ದಾರೆ, ನಾನು ಏನಕ್ಕೂ ಭಯಪಡುವಂಥ ಅವಶ್ಯವಿಲ್ಲ. ಕರ್ತನಾದ ಯೇಸು ಕ್ರಿಸ್ತನು ನನ್ನನ್ನು ಸುವಾರ್ತಿಕನಾಗಿ ಆರಿಸಿಕೊಂಡರು.
ಅಷ್ಟು ಮಾತ್ರವಲ್ಲದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾನು ಚಟಗಳಲ್ಲಿ ಇದ್ದೆ, ಕುಡಿಯೋದು, ಡ್ರಗ್ಸ್ ಅಂತ ಇದ್ದೆ. ಆದರೆ ಯೇಸು ಕ್ರಿಸ್ತನು ಒಂದೇ ದಿನದಲ್ಲಿ ನನಗೆ ರಕ್ಷಣೆ ಕೊಟ್ಟನು. ಕರ್ತನು ನನ್ನನ್ನು ಅವತ್ತು ಕಾಪಾಡದಿದ್ರೆ ನಾನಿವತ್ತು ಸತ್ತೋಗ್ತಿದ್ದೆ. ಆದರೆ ಯೇಸು ಕ್ರಿಸ್ತನು ಹುಡುಕಿ ಬಂದು ರಕ್ಷಿಸಿ ಬಿಡುಗಡೆ ಕೊಟ್ಟನು. ಕರ್ತನಾದ ಯೇಸು ಕ್ರಿಸ್ತನಿಗೆ ಮಾತ್ರ ಘನ, ಮಾನ, ಪ್ರಭಾವ ಎಂದೆಂದಿಗೂ ಉಂಟಾಗಲಿ. ಆಮೇನ್.